ಅದನ್ನ ತಿದ್ದುಪಡಿ ಮಾಡಬೇಕು ಅನ್ನೋ ಸಡಿಲಿಕೆ ಮಾಡಬೇಕು,
ಸಡಿಲಿಕೆ ತಿದ್ದುಪಡಿ ಮಾಡ್ಲಿಕ್ಕೆ.
ಹೌದು,
ತಿದ್ದುಪಡಿ ಮಾಡಬೇಕು ಅಂತ ಮುಂದಾಗ್ತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಹೆಂಗೆ ಸರ್?
ಎರಡು ಇದನ್ನ ಚೇಂಜ್ ಮಾಡ್ಲಕತ್ತಾರ. ಇದರ ಭಾಷಣ ಯಾವ್ದದು? ದ್ವೇಷಪೂರಿತ ಭಾಷಣ.
ಹೌದು
ಅದು ಟಾರ್ಗೆಟ್ ನಮ್ಮನೇ ಐತೆ ಅದು. ಈಗಾಗಲೇ ಅವ್ರು ಹೈಕೋರ್ಟಿಗೆ ಮತ್ತೆ ನನ್ನ ಮ್ಯಾಗಿನ ಎಲ್ಲ ಏನು ಸ್ಟೇ ಅದಾವ ಅದು ವೆಕೆಟ್ ಮಾಡ್ಬೇಕಂತ ಮೊನ್ನೆ ನೋಟಿಸ್ ಕೊಟ್ಟಾರ ಹೈಕೋರ್ಟ್ನಲ್ಲಿ. ಅವ್ರ ಉದ್ದೇಶ ಹಿಂದೂಗಳ ಪರವಾಗಿ ಯಾರು ಮಾತಾಡೋರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದು ಬಿಟ್ಟು, ಪಾಪ ಅವ್ರು ವಿಜೇಂದ್ರನ ಮಾಡೋದಿಲ್ಲ, ಅಶೋಕನ ಮಾಡೋದಿಲ್ಲ, ಅವ್ರಿಗಿರೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ಅಂಜಿಕೆ ಐತಿ ಕರ್ನಾಟಕದಾಗ.
ಹೌದು
ಅದಕ್ಕೆ ಆ ಬಿಲ್ ನನ್ನ ಸೆಲೆಕ್ಟ್ ತರ್ಲಕತ್ತಾರೆ. ಅದಕ್ಕೆ ಎಚ್ ಕೆ ಪಾಟೀಲ್ಗೆ ಧನ್ಯವಾದ ಸಲ್ಲಿಸ್ತೇನೆ.
ಸರ್, ಅದು ಗೋರಕ್ಷಾ ಸರ್, ಅದಕ್ಕೆ ವಿರೋಧನ ಹೆಂಗೆ?
ತಾವು ವಿರೋಧ ಮಾಡೋದಿಲ್ಲ ಸರ್ ನೀವು ಅದಕ್ಕೆ? ನೀವು ವಿರೋಧ ಮಾಡೋದಿಲ್ಲ?
ಮತ್ತು ವಿರೋಧ ಮಾಡ್ಲಾರ್ದೆ ಸಪೋರ್ಟ್ ಮಾಡ್ತೀನಿ ರೀ.
ಈ ಗೋರಕ್ಷಣೆ ಅದಕ್ಕೆ ನಾವು ತಾವು ಯಾವ ರೀತಿಯಲ್ಲಿ ಈಗ ಅಧಿವೇಶನದಲ್ಲಿ?
ನೋಡೋಣ್ರಿ, ಅಲ್ಲಿ ಎಲ್ಲರೂ ಕೂಡ್ತೀವಿ. ಯಾರು ನಮ್ಮ ಗೋ ಪ್ರೇಮಿಗಳ ಶಾಸಕರು ಅದಾರ ಎಲ್ಲರೂ ಕೂಡಿ ನಿರ್ಣಯ ತಗೋತೀವಿ. ಯಾಕಂದ್ರೆ ಒಂದು ಪಾರ್ಟಿ ಇದಲ್ಲ, ಯಾರ್ಯಾರು ಗೋಗಳ ಬಗ್ಗೆ ಸನಾತನ ಧರ್ಮಕ್ಕೆ ಬಗ್ಗೆ BJP ಒಳಗೂ ಅದಾರ, JDSನಾಗೂ ಅದಾರ, ಕಾಂಗ್ರೆಸ್ನಾಗ ಅದಾರ, ಎಲ್ಲರೂ ಕೂಡಿ ಅದಕ್ಕೇನು ನಿರ್ಣಯ ತಗೋತೀವಿ.
ಎಸ್ ಸರ್, ಅದನ್ನ ತಿದ್ದುಪಡಿ ಮಾಡಬೇಕು ಅನ್ನೋ ಸಡಿಲಿಕೆ ಮಾಡಬೇಕು,
ಸಡಿಲಿಕೆ ತಿದ್ದುಪಡಿ ಮಾಡ್ಲಿಕ್ಕೆ.
ಹೌದು,
ತಿದ್ದುಪಡಿ ಮಾಡಬೇಕು ಅಂತ ಮುಂದಾಗ್ತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಹೆಂಗೆ ಸರ್?
ಎರಡು ಇದನ್ನ ಚೇಂಜ್ ಮಾಡ್ಲಕತ್ತಾರ. ಇದರ ಭಾಷಣ ಯಾವ್ದದು? ದ್ವೇಷಪೂರಿತ ಭಾಷಣ.
ಹೌದು
ಅದು ಟಾರ್ಗೆಟ್ ನಮ್ಮನೇ ಐತೆ ಅದು. ಈಗಾಗಲೇ ಅವ್ರು ಹೈಕೋರ್ಟಿಗೆ ಮತ್ತೆ ನನ್ನ ಮ್ಯಾಗಿನ ಎಲ್ಲ ಏನು ಸ್ಟೇ ಅದಾವ ಅದು ವೆಕೆಟ್ ಮಾಡ್ಬೇಕಂತ ಮೊನ್ನೆ ನೋಟಿಸ್ ಕೊಟ್ಟಾರ ಹೈಕೋರ್ಟ್ನಲ್ಲಿ. ಅವ್ರ ಉದ್ದೇಶ ಹಿಂದೂಗಳ ಪರವಾಗಿ ಯಾರು ಮಾತಾಡೋರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದು ಬಿಟ್ಟು, ಪಾಪ ಅವ್ರು ವಿಜೇಂದ್ರನ ಮಾಡೋದಿಲ್ಲ, ಅಶೋಕನ ಮಾಡೋದಿಲ್ಲ, ಅವ್ರಿಗಿರೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ಅಂಜಿಕೆ ಐತಿ ಕರ್ನಾಟಕದಾಗ.
ಹೌದು
ಅದಕ್ಕೆ ಆ ಬಿಲ್ ನನ್ನ ಸೆಲೆಕ್ಟ್ ತರ್ಲಕತ್ತಾರೆ. ಅದಕ್ಕೆ ಎಚ್ ಕೆ ಪಾಟೀಲ್ಗೆ ಧನ್ಯವಾದ ಸಲ್ಲಿಸ್ತೇನೆ.
ಸರ್, ಅದು ಗೋರಕ್ಷಾ ಸರ್, ಅದಕ್ಕೆ ವಿರೋಧನ ಹೆಂಗೆ?
ತಾವು ವಿರೋಧ ಮಾಡೋದಿಲ್ಲ ಸರ್ ನೀವು ಅದಕ್ಕೆ? ನೀವು ವಿರೋಧ ಮಾಡೋದಿಲ್ಲ?
ಮತ್ತು ವಿರೋಧ ಮಾಡ್ಲಾರ್ದೆ ಸಪೋರ್ಟ್ ಮಾಡ್ತೀನಿ ರೀ.
ಈ ಗೋರಕ್ಷಣೆ ಅದಕ್ಕೆ ನಾವು ತಾವು ಯಾವ ರೀತಿಯಲ್ಲಿ ಈಗ ಅಧಿವೇಶನದಲ್ಲಿ?
ನೋಡೋಣ್ರಿ, ಅಲ್ಲಿ ಎಲ್ಲರೂ ಕೂಡ್ತೀವಿ. ಯಾರು ನಮ್ಮ ಗೋ ಪ್ರೇಮಿಗಳ ಶಾಸಕರು ಅದಾರ ಎಲ್ಲರೂ ಕೂಡಿ ನಿರ್ಣಯ ತಗೋತೀವಿ. ಯಾಕಂದ್ರೆ ಒಂದು ಪಾರ್ಟಿ ಇದಲ್ಲ, ಯಾರ್ಯಾರು ಗೋಗಳ ಬಗ್ಗೆ ಸನಾತನ ಧರ್ಮಕ್ಕೆ ಬಗ್ಗೆ BJP ಒಳಗೂ ಅದಾರ, JDSನಾಗೂ ಅದಾರ, ಕಾಂಗ್ರೆಸ್ನಾಗ ಅದಾರ, ಎಲ್ಲರೂ ಕೂಡಿ ಅದಕ್ಕೇನು ನಿರ್ಣಯ ತಗೋತೀವಿ.
ಎಸ್ ಸರ್, ಅದನ್ನ ತಿದ್ದುಪಡಿ ಮಾಡಬೇಕು ಅನ್ನೋ ಸಡಿಲಿಕೆ ಮಾಡಬೇಕು,
ಸಡಿಲಿಕೆ ತಿದ್ದುಪಡಿ ಮಾಡ್ಲಿಕ್ಕೆ.
ಹೌದು,
ತಿದ್ದುಪಡಿ ಮಾಡಬೇಕು ಅಂತ ಮುಂದಾಗ್ತಾ ಇದೆ. ಇದಕ್ಕೆ ನಿಮ್ಮ ಬೆಂಬಲ ಹೆಂಗೆ ಸರ್?
ಎರಡು ಇದನ್ನ ಚೇಂಜ್ ಮಾಡ್ಲಕತ್ತಾರ. ಇದರ ಭಾಷಣ ಯಾವ್ದದು? ದ್ವೇಷಪೂರಿತ ಭಾಷಣ.
ಹೌದು
ಅದು ಟಾರ್ಗೆಟ್ ನಮ್ಮನೇ ಐತೆ ಅದು. ಈಗಾಗಲೇ ಅವ್ರು ಹೈಕೋರ್ಟಿಗೆ ಮತ್ತೆ ನನ್ನ ಮ್ಯಾಗಿನ ಎಲ್ಲ ಏನು ಸ್ಟೇ ಅದಾವ ಅದು ವೆಕೆಟ್ ಮಾಡ್ಬೇಕಂತ ಮೊನ್ನೆ ನೋಟಿಸ್ ಕೊಟ್ಟಾರ ಹೈಕೋರ್ಟ್ನಲ್ಲಿ. ಅವ್ರ ಉದ್ದೇಶ ಹಿಂದೂಗಳ ಪರವಾಗಿ ಯಾರು ಮಾತಾಡೋರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದು ಬಿಟ್ಟು, ಪಾಪ ಅವ್ರು ವಿಜೇಂದ್ರನ ಮಾಡೋದಿಲ್ಲ, ಅಶೋಕನ ಮಾಡೋದಿಲ್ಲ, ಅವ್ರಿಗಿರೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೆ ಅಂಜಿಕೆ ಐತಿ ಕರ್ನಾಟಕದಾಗ.
ಹೌದು
ಅದಕ್ಕೆ ಆ ಬಿಲ್ ನನ್ನ ಸೆಲೆಕ್ಟ್ ತರ್ಲಕತ್ತಾರೆ. ಅದಕ್ಕೆ ಎಚ್ ಕೆ ಪಾಟೀಲ್ಗೆ ಧನ್ಯವಾದ ಸಲ್ಲಿಸ್ತೇನೆ.
ಸರ್, ಅದು ಗೋರಕ್ಷಾ ಸರ್, ಅದಕ್ಕೆ ವಿರೋಧನ ಹೆಂಗೆ?
ತಾವು ವಿರೋಧ ಮಾಡೋದಿಲ್ಲ ಸರ್ ನೀವು ಅದಕ್ಕೆ? ನೀವು ವಿರೋಧ ಮಾಡೋದಿಲ್ಲ?
ಮತ್ತು ವಿರೋಧ ಮಾಡ್ಲಾರ್ದೆ ಸಪೋರ್ಟ್ ಮಾಡ್ತೀನಿ ರೀ.
ಈ ಗೋರಕ್ಷಣೆ ಅದಕ್ಕೆ ನಾವು ತಾವು ಯಾವ ರೀತಿಯಲ್ಲಿ ಈಗ ಅಧಿವೇಶನದಲ್ಲಿ?
ನೋಡೋಣ್ರಿ, ಅಲ್ಲಿ ಎಲ್ಲರೂ ಕೂಡ್ತೀವಿ. ಯಾರು ನಮ್ಮ ಗೋ ಪ್ರೇಮಿಗಳ ಶಾಸಕರು ಅದಾರ ಎಲ್ಲರೂ ಕೂಡಿ ನಿರ್ಣಯ ತಗೋತೀವಿ. ಯಾಕಂದ್ರೆ ಒಂದು ಪಾರ್ಟಿ ಇದಲ್ಲ, ಯಾರ್ಯಾರು ಗೋಗಳ ಬಗ್ಗೆ ಸನಾತನ ಧರ್ಮಕ್ಕೆ ಬಗ್ಗೆ BJP ಒಳಗೂ ಅದಾರ, JDSನಾಗೂ ಅದಾರ, ಕಾಂಗ್ರೆಸ್ನಾಗ ಅದಾರ, ಎಲ್ಲರೂ ಕೂಡಿ ಅದಕ್ಕೇನು ನಿರ್ಣಯ ತಗೋತೀವಿ.
Yes sir.